Jungle. Audio Jungle. Audio Jungle. Audio Jungle.
ರಾಜ್ಯ ಸರ್ಕಾರ ಹಾಗೂ ಹಿಂದುಳಿದ ಆಯೋಗ ಜಾತಿ ಗಣತಿ ಆರಂಭ ಮಾಡುವ ಮುನ್ನವೇ ಹಲವಾರು ಸಮುದಾಯದವರು ಸಭೆಯ ಮೇಲೆ ಸಭೆ ನಡೆಸ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲೂ ಸಹ ಜಾತಿ ಗಣತಿಯಲ್ಲಿ ಒಕ್ಕಲಿಗ ಜನಾಂಗ ಒಂದಾಗಬೇಕು ನಿಟ್ಟಿನಲ್ಲಿ ದಕ್ಷಿಣ ಕರ್ನಾಟಕ ಹಾಗೂ ಉತ್ತರ ಕರ್ನಾಟಕ ಭಾಗದ ಒಕ್ಕಲಿಗರು ಸೇರಿಕೊಂಡು, ಅಂದರೆ ಇಲ್ಲಿ ಕುಡು ಒಕ್ಕಲಿಗ ಸಮಾಜ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಿದೆ, ಆ ಸಮುದಾಯವನ್ನು ಸಹ ಒಕ್ಕಲಿಗ ಸಮುದಾಯ ಜೊತೆಗೆ ಕೊಂಡೊಯ್ಯಲಿಕ್ಕೆ ಒಂದು ಚಿಂತನಾ ಸಭೆ, ಜಾಗೃತ ಸಭೆ ಆಯಿತು. ಈ ಸಭೆಯಲ್ಲಿ ಉತ್ತರ ಕರ್ನಾಟಕ ಭಾಗದ ಕುಡು ಒಕ್ಕಲಿಗ, ದಕ್ಷಿಣ ಕರ್ನಾಟಕದ ಭಾಗದ ಒಕ್ಕಲಿಗ ಜನಾಂಗ ಒಂದೇ ಎಂಬ ಸಂದೇಶನ ಸಾರಬೇಕು ಮತ್ತು ದಾಖಲಾತ್ಮಕವಾಗಿ ಕಾನೂನಾತ್ಮಕವಾಗಿ ಅವರು ಮುಂದೆ ಬರಬೇಕು ನಿಟ್ಟಿನಲ್ಲಿ ಹಿಂದುಳಿದ ಆಯೋಗದ ಬಿಡುಗಡೆ ಮಾಡಿದ ಜಾತಿ ಗಣತಿ ಕಾಲಂನಲ್ಲಿ ಏನೆಲ್ಲ ಬರೆಸಬೇಕು, ಏನೆಲ್ಲ ನಮೂದು ಮಾಡಬೇಕು ಮತ್ತು ಕಾನೂನಾತ್ಮಕವಾಗಿ ಅವರಿಗೆ ಯಾವುದೇ ತೊಂದರೆ ಆಗದಂತೆ ಕೈಗೊಳ್ಳಲಿಕ್ಕೆ ಒಂದು ಜನರಲ್ಲಿ ಜಾಗೃತಿಯನ್ನು ಮಾಡ್ತಕ್ಕಂಥ ಜಾಗೃತಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಹುಬ್ಬಳ್ಳಿ, ಗದಗ, ಹಾವೇರಿ, ಕೊಪ್ಪಳ, ಬಾಗಲಕೋಟೆ ಸೇರಿದಂತೆ ಕರ್ನಾಟಕದ ವಿವಿಧ ಭಾಗಗಳಿಂದ ಸಮಾಜದ ಮುಖಂಡರು ಬಂದಿದ್ದರು. ಈ ಸಂದರ್ಭದಲ್ಲಿ ಅನೇಕ ರಾಜ್ಯ ಮಟ್ಟದ ಒಕ್ಕಲಿಗ ಸಮಾಜದ ಪ್ರಮುಖರು ಭಾಗವಹಿಸಿ ಉತ್ತರ ಕರ್ನಾಟಕ ಭಾಗದ ಕುಡು ಒಕ್ಕಲಿಗ ಸಮಾಜದ ಪ್ರಮುಖರಿಗೆ ಒಂದು ರೀತಿಯ ಸಮಾಜದಿಂದ ಏನೆಲ್ಲ ಸಮಾಜಕ್ಕೆ ಏನೆಲ್ಲ ಸೌಲಭ್ಯ ಸಿಗಬೇಕು, ಸರ್ಕಾರ ಯಾವ ನಿಟ್ಟಿನಲ್ಲಿ ನಮಗೆ ನಮ್ಮ ಸಮಸ್ಯೆಗಳಿಗೆ ಬೇಡಿಕೆಗಳಿಗೆ ಸ್ಪಂದನೆ ಮಾಡಬೇಕು ಮತ್ತು ಈಗ ಬರ್ತಕ್ಕಂಥ ಜಾತಿ ಗಣತಿಯಲ್ಲಿ ಏನೆಲ್ಲ ನಮೂದು ಮಾಡೋಕೆ ಕುರಿತಂತೆ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡೆ ಹಾಗೂ ಹೋರಾಟಗಾರ್ತಿ ಮಾಣಿಕ್ಯ ಚಿಲ್ಲೂರ ಸೇರಿದಂತೆ ಅನೇಕ ಪ್ರಮುಖರು, ಅಂದರೆ ಇಲ್ಲಿ ಎಲ್ಲ ಅಡಿಟರ್ ನಾಗರಾಜ್ ಯಲಚವಾಡಿ ಇರ್ಬೋದು, ಕೊನ್ನಪ್ಪ ರೆಡ್ಡಿ ಇರ್ಬೋದು, ವಿವಿಧ ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕ ಭಾಗದ ಪ್ರಮುಖರು ಭಾಗವಹಿಸಿ ಸಮಾಜ ಜಾಗೃತಿಗಾಗಿ ಮುಂದಾಗಿದ್ದಾರೆ.
ಕೇಂದ್ರ ಬಿಂದು ಒಕ್ಕಲಿಗರ ಹೋರಾಟದ ನಮ್ಮ ಜೊತೆಗೆ ಇರ್ತಕ್ಕಂಥ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹನುಮಂತಪ್ಪ ನಗಿನಾಳ್, ಜಿಲ್ಲಾಧ್ಯಕ್ಷರು, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ, ಇವರಿಗೂ ಕೂಡ ನಾವು ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಲ್ ಕೃಷ್ಣ ಮಂಡ್ಯ, ಉಪಾಧ್ಯಕ್ಷರು, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ, ಯುವಳೇಶ್ವರಿ, ಕೊಪ್ಪಳ ಜಿಲ್ಲೆ, ಇವರಿಗೂ ಕೂಡ ರಾಜ್ಯ ಮಹಿಳಾ ಕಾರ್ಯದರ್ಶಿ.
ಈ ಕಡೆ ಬನ್ನಿ ಅಮ್ಮ, ಈ ಕಡೆ ಬನ್ನಿ.
ಜ್ಯೋತಿ ಬೆಳೆಸುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡುತ್ತಿದ್ದಾರೆ. ಎಲ್ಲರೂ ಚಪ್ಪಾಳೆ ಕೋರುವುದರ ಮೂಲಕ ಅವರಿಗೆ ಬೆಂಬಲವನ್ನು ಸೂಚಿಸಬೇಕೆಂದು ತಮ್ಮೆಲ್ಲ ಕೇಳಿಕೊಳ್ಳುತ್ತೇನೆ.
ಸರ್, ಸ್ವಲ್ಪ ಹಿಂಗೆ ವೈಡಾಗಿ ಅಗಲಾಗಿ ಸರ್.
ಬ್ಯಾಗ್ ಹಾಕೊಳ್ಳೋರು ಬೆಳಗ್ಗೆ ಅನ್ನ ಕೊಡದೆ ಯಾವುದೋ ಒಂದು ಬೀದಿಯಲ್ಲಿ ತಿಂಡಿ ತಿನ್ಕೊಂಡು ನಮ್ಮ ಕುಡು ಒಕ್ಕಲಿಗರು ಒಂದು ಮಾಡಿದಂಥ ಶ್ರೇಯಸ್ಸು ನಮ್ಮ ನಾಗಣ್ಣ ಬಾಣಸೋಡಿ ಅವ್ರಿಗೆ ಸಿಗ್ತದೆ. ಅವರು ಈಗ ಸಿಗೋದಕ್ಕೋಸ್ಕರ ಮೊದಲು ಒಕ್ಕೂಟ ಮಾಡಿದ್ರು. ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ಹೇಳಿದಾಗೆ ಮತ್ತೆ ಸಂಘ ಕಟ್ಟಿದ್ರ. ಇವತ್ತು ಎರಡನೇ ರಾಜ್ಯಾಧ್ಯಕ್ಷ ಅಂತ ಸಿ.ಜಿ. ಗಂಗಾಧರ ಗೌಡ ಅವರು ನೇತೃತ್ವ ವಹಿಸಿಕೊಂಡು ನಮ್ಮೆಲ್ಲರಿಗೂ ಒಂದು ಮಾರ್ಗದರ್ಶನ ಕೊಡ್ತೇವೆ. ಅವ್ರು ಮಾತಾಡ್ಬೋದು.
ಎಲ್ರಿಗೂ ನಮಸ್ಕಾರ. ಜೈ ಶ್ರೀ ಗುರುದೇವ್, ಜೈ ಜೈ ಒಕ್ಕಲಿಗ. ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಮತ್ತು ರಾಜ್ಯ ಒಕ್ಕಲಿಗರ ಸಂಘ ಮತ್ತು ಜಿಲ್ಲಾ ಜಾತಿ ಗಣತಿ ಸಮಿತಿಯ ಜಾತಿ ಗಣತಿಯ ಎಲ್ಲ ಸಮಿತಿಯ ಕುಡು ಒಕ್ಕಲಿಗರ ಸಮಾಜ ಮಾಹಿತಿ ಹಾಗೂ ಜಾಗೃತಿ ಸಭೆಯ ಈ ದಿನದ ಉದ್ಘಾಟಕರಾಗಿ ನಮ್ಮ ರಾಜ್ಯ ಒಕ್ಕಲಿಗರ ಸಂಘದ ಪ್ರಭಾವಿ ಪ್ರಧಾನ ಕಾರ್ಯದರ್ಶಿಗಳು ಆದಂತಹ ಶ್ರೀ ಟಿ ಕೋನಪ್ಪರೆಡ್ಡಿಯವರೇ ಮತ್ತು ನಮ್ಮ ಜಾಗೃತ ಸಮಿತಿಯ ಅಧ್ಯಕ್ಷ ಆಡಿಟರ್ ನಾಗರಾಜ್ ಅವರೇ ಹಾಗೂ ವೇದಿಕೆ ಮೇಲೆ ಎಲ್ಲ ಈ ಕೆಳಗಡೆ ಇದ್ದಾರೆ ಎಲ್ಲ ಗಣ್ಯರೇ ಹಾಗೂ ಬಂದಿರತಕ್ಕಂಥ ಎಲ್ಲ ನನ್ನ ಹುಬ್ಬಳ್ಳಿಯ ಪ್ರೀತಿಯ ಕುಡು ಒಕ್ಕಲಿಗ ಹಾಗೂ ಒಕ್ಕಲಿಗ ಸಮಾಜದ ಮುಖಂಡರೇ, ಇವತ್ತಿನ ಒಂದು ಸಭೆ ವಿಶೇಷವಾದ ಒಂದು ಸಭೆ ಅಂತ ಭಾವಿಸಬೇಕಾಗುತ್ತೆ. ನಾವು ಆದಿಚುಂಚನಗಿರಿ ಭೈರವೈಕ್ಯ ಶ್ರೀ ಶ್ರೀ ಬಾಲಗಂಗಾಧರ ಸ್ವಾಮೀಜಿಯವರ ಒಂದು ಕುಡು ಒಕ್ಕಲಿಗರ ಒಂದು ದೊಡ್ಡ ಆಸೆ ಆಗಿತ್ತು, ಎಲ್ಲರನ್ನು ಒಂದು ಮಾಡಬೇಕು, ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಒಕ್ಕಲಿಗರನ್ನ ಒಗ್ಗಟ್ಟಾಗಿ ಮಾಡಬೇಕು ಅಂತ ಬಿಟ್ಟಿದ್ದು ಒಂದು ದೊಡ್ಡ ಹೋರಾಟವನ್ನ ಮಾಡಬೇಕು ಅಂತ ಸ್ವಾಮೀಜಿಯವರ ಒಂದು ದೊಡ್ಡ ಕನಸಾಗಿತ್ತು. ಆ ಕನಸಿಗಾಗಿ ಒಂದು ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘವನ್ನು ಒಂದು ಸೃಷ್ಟಿ ಮಾಡಿ ಎಲ್ಲರನ್ನೂ ಒಗ್ಗಟ್ಟಾಗಿ ಮಾಡಬೇಕು ಅಂತ ಒಂದು ದೊಡ್ಡ ಕಾರಣಕರ್ತರಾಗಿದ್ದು ನಮ್ಮ ದೊಡ್ಡ ಸ್ವಾಮೀಜಿಯವರು. ಅದನ್ನ ಈಗಲೂ ಅವ್ರನ್ನ ನೆನೆಸ್ಕೊಂಡು ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಬೇಕು. ನಮ್ಮ ಒಕ್ಕಲಿಗರಲ್ಲಿ ಒಗ್ಗಟ್ಟಾಗಲಿಲ್ಲ ಅಂದ್ರೆ ನಿಮ್ಗೆ ತುಂಬಾ ಮುಂದಿನ ದಿನದಲ್ಲಿ ತುಂಬಾ ಕಷ್ಟ ಆಗುತ್ತೆ. ಈಗಾಗಲೇ ನಮ್ಮ ಕಾಂತರಾಜ್ ಆಯೋಗ ವರದಿಯಲ್ಲಿ ನಮ್ಮನ್ನು 6ನೇ ಸ್ಥಾನಕ್ಕೆ ತಳ್ಳಿದ್ದಾರೆ. ನೀವೆಲ್ಲರೂ ಒಗ್ಗಟ್ಟಾಗಿ ಯಾವುದೋ ಒಂದು ರಾಜಕೀಯ ಇದಕ್ಕೋಸ್ಕರ ನೀವು ಯಾರೋ ಒಂದು ಒತ್ತಾಸೆಗೆ ಹೋಗಿ ಸ್ವಲ್ಪ ಹಣಕಾಸಿನ ಒಗ್ಗಟ್ಟಿಗಾಗಿ ಹೋದ್ರೆ ನಮ್ಮ ಮುಂದಿನ ಭವಿಷ್ಯ, ನಮ್ಮ ಮಕ್ಕಳ ಮೊಮ್ಮಕ್ಕಳ ಭವಿಷ್ಯ, ತಲೆಮಾರಿಗೆ ತುಂಬಾ ಸಮಸ್ಯೆ ಆಗುತ್ತೆ. ಆದ್ರಿಂದ ನಿಮ್ಮ ಮನೆಗೆ ಗಣತಿದಾರರು ಬರ್ತಾ ಇದ್ದಾರೆ. 22ನೇ ತಾರೀಕಿಂದ ನಮ್ಮ ಸಾಮಾಜಿಕ ಶೈಕ್ಷಣಿಕ ಪ್ರಗತಿ ಮನೆಗೆ ಬಂದಾಗ ದಯವಿಟ್ಟು ನೀವು ಜಾತಿ ಗಣತಿ ನಂಬರ್ 1541 ಅಲ್ಲಿ ಕಾಲಂ ನಂಬರ್ 9ರಲ್ಲಿ ನೀವು ದಯವಿಟ್ಟು ಕಾಲಂ 9ರಲ್ಲಿ ಒಕ್ಕಲಿಗ ಅಂತ ಬರ್ಸಿ, ಉಪಜಾತಿ ನಮ್ಮ ಕಾರ್ಯದರ್ಶಿಗಳು ಹೇಳಿದಂಗೆ ಕುಡು ಒಕ್ಕಲಿಗ ಅಂತ ಬರ್ಸಿ, ಏನು ತೊಂದರೆ ಏನಿಲ್ಲ. ನಿಮ್ಮ ಆದಷ್ಟು ಎಲ್ಲ ಸಮಿತಿ ಈಗಾಗಲೇ ಎಲ್ಲ ಹೇಳಿದ್ದಾರೆ, ಎಲ್ಲರೂ ತಾವು ದಯವಿಟ್ಟು ಬಂದಾಗ ಎಲ್ಲ ಕಡಿಮೆ ಇಟ್ಕೊಂಡು ಹೇಳ್ದಂಗೆ ಎಲ್ಲ ನಾವು ತುಂಬಾ ಜಾಸ್ತಿ ಹೇಳ್ಕೊಂತೀವಿ ಒಕ್ಕಲಿಗರು, ಆದಷ್ಟು ತುಂಬಾ ಕಡಿಮೆ ಹೇಳ್ಕೊಂಡು ಸ್ವಲ್ಪ ನಮ್ಮ ಅಂಗಗಳು ಜಾಸ್ತಿ ಬಂದ್ರೆ ನಾವು ಮುಂದಿನ ದಿನದಲ್ಲಿ ಪೀಳಿಗೆಗೆ ದೊಡ್ಡ ಇದಾಗುತ್ತೆ, ನಮ್ಗೆ ದೊಡ್ಡ ಅನುಕೂಲ ಆಗುತ್ತೆ. ಅದರಿಂದ ತಾವುಗಳೆಲ್ಲ ನೀವು ಒಗ್ಗಟ್ಟಾಗಬೇಕು. ಮೊದಲು ನಾವೆಲ್ಲ ತುಂಬಾ ಸತಿ ಹುಬ್ಬಳ್ಳಿ ಮಾಡ್ಬೇಕು ಅಂತ ಬಿಟ್ಟು ತುಂಬಾ ತುಂಬಾ ಕಾರಣಾಂತರಗಳಿಂದ ನೀವು ಒಗ್ಗಟ್ಟಾಗಿಲ್ಲ. ಅದನ್ನ ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ಇದು ಒಂದು ಒಳ್ಳೆ ಸುಸಮಯ, ಒಂದು ಅಡಿಪಾಯ ಆಗಿದೆ. ಇವತ್ತಿಂದ ನಾವೆಲ್ಲರೂ ನಿಮ್ ಜೊತೆಗಿರ್ತೀವಿ. ನಮ್ಮ ಇಡೀ ರಾಜ್ಯ ಒಕ್ಕಲಿಗರ ಸಿಂಹ ನಿಮ್ ಹಿಂದೆ ನಿಂತಿದೆ. ನಿಮಗಾಗಿ ನಿಮ್ಗಾಗಲೇ ಏನು ನೀವು ಏನು ನಿಮ್ಮಲ್ಲಿ ಖರ್ಚಾಗುತ್ತೋ ಇದಾಗುತ್ತೋ ಎಲ್ಲ ನಾವು ನೋಡ್ಕೊಳ್ತೀವಿ. ಅದನ್ನ ಮುಂದಿನ ದಿನದಲ್ಲಿ ನಮ್ಮ ಸೆಕ್ರೆಟರಿ ಅವರು ಅಧ್ಯಕ್ಷರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ. ನೀವು ಯಾವುದಕ್ಕೂ ಹಿಂಜರಿಬೇಡಿ. ದಯವಿಟ್ಟು ನೀವು ಮುಂದಕ್ಕೆ ಎಲ್ಲರೂ ಒಗ್ಗಟ್ಟಾಗಬೇಕು ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊತಿದ್ದೀನಿ. ದಯವಿಟ್ಟು ನಮ್ಮ ಇದ್ರ ಜೊತೆಗೆ ನಮ್ಮ ಅಖಿಲ ಕನ್ನಡ ಒಕ್ಕಲಿಗ ಸಂಘ ಸಹ ನಮ್ಮ ಧನಸಹಾಯವನ್ನು ನಾನು ಬಿಡುಗಡೆ ಮಾಡ್ತೀವಿ. ನಮ್ಮ ಹೇಳ್ತೀವಿ, ನಾವು ಇದ್ರ ಮುಂದಿನ ಸಭೆಯಲ್ಲಿ ಹೇಳ್ತಿದೀವಿ, ಈಗ ಬಹಿರಂಗವಾಗಿ ಹೇಳೋದು ಬೇಡ. ಅದರಿಂದ ದಯವಿಟ್ಟು ನೀವೆಲ್ಲ ಒಗ್ಗಟ್ಟಾಗಿ ಏನೇ ಫಂಕ್ಷನ್ಗಳು ಮಾಡಿದ್ರು, ಸಭೆ ಸಮಾರಂಭ ಮಾಡಿದ್ರು, ಖರ್ಚು ವೆಚ್ಚಕ್ಕೆ ನೀವೇ ತಲೆ ಬಾಗ್ಬೇಡಿ. ನಮ್ಮ ನಿಮ್ಮಿಂದ ನಮ್ಮ ಸಂಘ ಇದ್ದೇ ಇರುತ್ತೆ, ನಾವೆಲ್ಲರೂ ಇದ್ದೀವಿ. ದಯವಿಟ್ಟು ಅದರಿಂದ ನನಗೆ ನೀವೆಲ್ಲರೂ ಒಗ್ಗಟ್ಟಾಗಿ ಈ ಜಾತಿ ಜನಗಣತಿಯಲ್ಲಿ ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಒಕ್ಕಲಿಗ ಅಂತ ಬರ್ಸ್ಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊಂತ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಒಕ್ಕಲಿಗ.
ನಮಸ್ಕಾರ. ಇವತ್ತೇನು ರಾಜ್ಯ, ದೇಶ ವಿದೇಶದಲ್ಲಿ, ಇಡೀ ವಿಶ್ವದಲ್ಲೇ ಒಕ್ಕಲಿಗರ ಪ್ರಖ್ಯಾತಿ ಹೊಂದಿರತಕ್ಕಂಥ ನಮ್ಮ ಮಠ ನಮ್ಮ ಹೆಮ್ಮೆ ಅನ್ನುವಂಥ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ಕಾಮಗಾರಿ ಅಧ್ಯಕ್ಷ ಅಂತ CG Gangadhar ಅವರಿಗೆ ಕೋಟಿ ಕೋಟಿ ಒಕ್ಕಲಿಗರ ನಮನಗಳನ್ನು ಸಲ್ಲಿಸುತ್ತೀವಿ. ಧನ್ಯವಾದಗಳು. ಇವತ್ತೇನು ಗೌಡ್ರು ಹೇಳಿದ್ರಲ್ಲ, ನಾವು ಸನ್ಮಾನ್ಯ ಶ್ರೀ ಶಿವಲಿಂಗೇಗೌಡರು ಕೂಡ, ಕ್ಷಮಿಸಿ, ಸನ್ಮಾನ್ಯ ಶ್ರೀ ಗೋವಿಂದ ಗೌಡರು ಗೌರವಾಧ್ಯಕ್ಷರು ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಅವ್ರು ಕೇಳ್ಕೊತೀವಿ.